ನಮಸ್ಕಾರ. ತಂದೆ ತಾಯಿ, ತಾತ ಅಜ್ಜಿ, ಗಂಡ ಅತ್ತೆ ಮಾವನ ಆಸ್ತಿಯಲ್ಲಿ ಮೋಸವಾಗುವ, ಬಿಟ್ಟು ಕೊಡುವ ರಾಶಿ ನಕ್ಷತ್ರದವರು ಯಾರ್ಯಾರು? ಅಣ್ಣ ತಮ್ಮನಿಗೆ ಆಗಿರ್ಬೋದು, ಅಕ್ಕ ತಂಗಿಗೆ ಆಗಿರ್ಬೋದು, ಆಸ್ತಿ ವಿಚಾರದಲ್ಲಿ ಬಿಟ್ಕೊಡೋದು ಅಥವಾ ಇವರಿಗೆ ಖಂಡಿತವಾಗ್ಲೂ ಮೋಸ ಆಗಿರುತ್ತೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ, ಎಸ್ಪೆಷಲಿ ತಂದೆ ತಾಯಿ ಆಸ್ತಿ ವಿಚಾರದಲ್ಲಿ, ತಾತ ಅಜ್ಜಿ ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ, ಎಸ್ಪೆಷಲಿ ಹೆಣ್ಮಕ್ಕಳಾಗಿದ್ದರೆ ಗಂಡನ್ನ ಆಸ್ತಿ ವಿಚಾರದಲ್ಲಿ, ಅತ್ತೆ ಮಾವನ ಆಸ್ತಿ ವಿಚಾರದಲ್ಲಿ ಮೋಸ ಹೋಗಿರ್ತಾರೆ. ಅಥವಾ ಈ ಮಕ್ಕಳೇನಾದರೂ ನೀವಾಗಿದ್ದರೆ ಎಸ್ಪೆಷಲಿ ಆಸ್ತಿ ವಿಚಾರದಲ್ಲಿ ಮೋಸ ಆಗಿರುತ್ತೆ. ಅಥವಾ ಬಿಟ್ಟು ಕೊಟ್ಬಿಟ್ಟಿರ್ತೀರ ಪಾಲ, ಅಣ್ಣನಿಗೋ ತಮ್ಮನಿಗೋ ಅಕ್ಕನಿಗೋ ತಂಗಿಗೋ. ಈ ವಿಚಾರದಲ್ಲಿ ನೀವು ದೊಡ್ಡಪ್ಪನ ಮಕ್ಕಳಾಗಿರಲಿ, ಚಿಕ್ಕಪ್ಪನ ಮಕ್ಕಳಾಗಿರಲಿ, ಯಾರೇ ಆಗಿರಲಿ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ. ಯಾವ್ಯಾವ ರಾಶಿ ನಕ್ಷತ್ರದವರು ಗೊತ್ತಾ? ಎಸ್ಪೆಷಲಿ ಈ ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರು, ಈ ವೃಷಭ ರಾಶಿ ಕೃತಿಕಾ ನಕ್ಷತ್ರದವರು, ತುಲಾ ರಾಶಿ ಚಿತ್ತಾ ನಕ್ಷತ್ರದವರು, ಈ ಧನಸ್ಸು ರಾಶಿ ಮೂಲಾ ನಕ್ಷತ್ರದವರು, ಮಿಥುನ ರಾಶಿ ಮೃಗಶಿರಾ ನಕ್ಷತ್ರದವರು, ತುಲಾ ರಾಶಿ ವಿಶಾಖ ನಕ್ಷತ್ರದವರು, ಮಕರ ರಾಶಿ ಧನಿಷ್ಠ ನಕ್ಷತ್ರದವರು, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಉಬ್ಬ ನಕ್ಷತ್ರ ಅಂತೀವಿ. ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ ಎಸ್ಪೆಷಲಿ ತಂದೆ ತಾಯಿ ಆಸ್ತಿ ವಿಚಾರದಲ್ಲಿ, ತಾತ ಅಜ್ಜಿ ಆಸ್ತಿ ವಿಚಾರದಲ್ಲಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ, ಎಸ್ಪೆಷಲಿ ಹೆಣ್ಮಕ್ಳಾಗಿದ್ದರೆ ಗಂಡನ ಆಸ್ತಿ ವಿಚಾರದಲ್ಲಿ, ಅತ್ತೆ ಮಾವನ ಆಸ್ತಿ ವಿಚಾರದಲ್ಲಿ, ಎಸ್ಪೆಷಲಿ ಇವು ಮಕ್ಕಳೇನಾದರೂ ಆಗಿದ್ದರೆ ನೀವು, ಅಥವಾ ಹೆಣ್ಮಕ್ಕಳಾಗಿದ್ದರೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರಿಗೆ ಆಸ್ತಿಗಳ ವಿಚಾರದಲ್ಲಿ ಭಾಳ ಮೋಸ ಆಗ ಅಂತ ಲಕ್ಷಣಗಳಿರುತ್ತೆ. ಮತ್ತು ಪಾಲು ಹಂಚಿಕೆ ಪಾಲು ವಿಚಾರದಲ್ಲಿ ಮೋಸ ಆಗ ಅಂತ ಲಕ್ಷಣಗಳಿರುತ್ತೆ. ಮತ್ತು ನನಗೆ ಬೇಡ ಬೇಡಪ್ಪ ಅಂತಂದ್ಬಿಟ್ಟು ಪಾಪ ಮನನೊಂದು ಬೇಜಾರು ಮಾಡಿಕೊಂಡು ಆಸ್ತಿ ವಿಚಾರಕ್ಕೆ ಕೈ ಹಾಕಿರಲ್ಲ. ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರೇ ಆಗಿರ್ತಾರೆ. ಖಂಡಿತವಾಗ್ಲೂ 100ಕ್ಕೆ ಒಂದು 20% ಆಫ್ the peoples especially.
100ಕ್ಕೆ ಒಂದು 20% ಆಫ್ the peoples, especially ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವರಿಗೆ ಮನೆ ಯೋಗ ಲೈಫಲ್ಲಿ ಬಂದೇ ಬರುತ್ತೆ. ಅವರಿಗೆ ಮನೆ ಯೋಗ ಇದ್ದೇ ಇರುತ್ತೆ. ಬಟ್ ಗಂಡನ ಆಸ್ತಿ ವಿಚಾರದಲ್ಲಿ ಏನಾದರೂ ಸ್ವಲ್ಪ ತೊಂದರೆಗಳಾಗ್ಬೋದು, ಎಸ್ಪೆಷಲಿ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರದವ್ರಿಗೆ, ಅವ್ರಿಗೆ ಮಾತ್ರ. ಇನ್ನು ಉಳುಕಿರೋ ರಾಶಿ ನಕ್ಷತ್ರದವರಿಗೆ ಈ ವಿಚಾರದಲ್ಲಿ, ಈ ಕೋರ್ಟು ಕಚೇರಿ ವಿಚಾರದಲ್ಲಿ ಅಲದಾಟ, ಅಲ್ಲಿ ಲಾಂಗ್ ಟರ್ಮು ಸಾಕಷ್ಟು ವರ್ಷಗಳು ಅಲದಾಟ, ಇಲ್ಲಾಂದರೆ ಬೇಡಪ್ಪ ಈ ಸವಾಸನೆ ಬೇಡ ಅಂತ ಕೇಳೋಕ್ಕೆ ಹೋಗ್ದಲೇ ಇರೋದು, ದೂರ ಇರೋದು, ಇದರಿಂದ ಈ ಒಂದು ರಿಲೇಟೆಡ್ಸ್ಗಳೆಲ್ಲ ಖಂಡಿತವಾಗ್ಲೂ ಹಾಗೆ ಆಗಿರುತ್ತೆ. 100ಕ್ಕೆ 20% ಆಫ್ the peoples especially ಇದೇ ರಾಶಿ ನಕ್ಷತ್ರದವರಾಗಿರ್ತಾರೆ. ಸಾಕಷ್ಟು ಜಾತಕಗಳು ನೋಡಿ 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 ನಂದೇ ಆದ ಓನ್ ಅನುಭವದ ಮೇಲೆ, ಎಕ್ಸ್ಪೀರಿಯನ್ಸ್ ಮೇಲೆ ವಿಡಿಯೋಗಳು ಮಾಡ್ತಿರ್ತೀನಿ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಕ್ಕೆ ನಾವು ಹೇಳ್ತಾ ಇರ್ತೀವಿ, ಎಲ್ಲಾದರೂ ಜ್ಯೋತಿಷ್ಯ ಹೇಳ್ಕೊಡ್ತೀನಿ ಅಂತಂದರೆ ಕಲ್ತ್ಕೊಂಬಿಡ್ರಿ. ಜ್ಯೋತಿಷ್ಯ ಕಲ್ತ್ಕೊಂಡು ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ಬಿಡ್ರಿ, ನಿಮಗೆ ನೀವೇ ದೇವರುಗಳಾಗ್ಬಿಡ್ರಿ. ಇಲ್ಲಾಂದರೆ ಏನು ಅನ್ಕೊಂಬಿಡ್ತೀರಾ, ಓ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ನಮ್ಮ ಮೇಲೆ, ನೆಗೆಟಿವ್ ಎನರ್ಜಿ ಅಟ್ಯಾಕ್ ಆಗಿಬಿಟ್ಟಿದೆ, ಇನ್ನೊಂದು ಮತ್ತೊಂದು ಅದು ಇದು ಅಂತ ಏನೇನೋ ಅನ್ಕೊಂಬಿಟ್ಟಿರ್ತೀರ. ಅದಕ್ಕೆ ಎಲ್ಲಾದರೂ ಜ್ಯೋತಿಷ್ಯ ಕಲ್ತ್ಬಿಟ್ರೆ, ಕಲ್ತ್ಕೊಂಬಿಟ್ಟು ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ, ನಿಮಗೆ ನೀವೇ ದೇವರಾಗ್ಬಿಡ್ರಿ. ಆವಾಗ ನಿಮಗೆ ಸರಿ ಏನು ತಪ್ಪೇನು ನಮ್ಮ ಜೀವನದ್ದೇನು ಅಂತ ಗೊತ್ತಾಗ್ತಾ ಹೋಗುತ್ತೆ. ನಮಸ್ಕಾರ.